ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಹೇಳ್ಕೊಡ್ತೇನೆ ನೋಡಿ. ಇವತ್ತು ನನಗೆ ಒಂದೇ ದಿನಕ್ಕೆ 3750 ರೂಪಾಯಿ ಅರ್ನಿಂಗ್ಸ್ ಆಗಿದೆ ನೋಡಿ. ಅದು ಯಾವ ಅಪ್ಲಿಕೇಶನ್ ಮೂಲಕ, ಯಾವ ಅಪ್ಲಿಕೇಶನ್ನಿಂದ ನಾನು ಆ 3700 ರೂಪಾಯಿ 750 ರೂಪಾಯನ್ನು ಒಂದೇ ದಿನಕ್ಕೆ ಅರ್ನಿಂಗ್ಸ್ ಮಾಡಿದ್ದೀನಿ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಫಸ್ಟಿಗೆ ಬಂದ್ಬಿಟ್ಟು 1000 ರೂಪಾಯಿ ಗಿವೆ ಅನೌನ್ಸ್ಮೆಂಟ್ ಮಾಡ್ತಾಯಿದ್ದೆ ನೋಡಿ. ಗಿವೆ ಅನೌನ್ಸ್ಮೆಂಟ್ ಬಂದ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಯಾವ ಅರ್ನಿಂಗ್ಸ್ ವಿಡಿಯೋ ಬಂದ್ಬಿಟ್ಟು ಯಾವಾಗ 10K views reach ಆಗುತ್ತೆ ನೋಡಿ, ಆವಾಗ ಬಂದ್ಬಿಟ್ಟು ಕೊಡ್ತೀನಿ, 1000 ರೂಪಾಯಿ ಗಿವೆ ಕೊಡ್ತೀನಿ. ಇಲ್ಲಾಂದರೆ ನನ್ನ ಟೆಲಿಗ್ರಾಮ್ ಗ್ರೂಪ್ನಲ್ಲಿ 500 ಸಬ್ಸ್ಕ್ರೈಬರ್ ಯಾವಾಗ ಕಂಪ್ಲೀಟ್ ಆಗ್ತಾರೆ ನೋಡಿ, ಆವಾಗ ಬಂದ್ಬಿಟ್ಟು ಆವಾಗಾರ 1000 ರೂಪಾಯಿ ಗಿವೆ ಕೊಡ್ತೀನಿ. ಇನ್ನೂ ಯಾರೆಲ್ಲ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಲ್ದಿ ಜಾಯ್ನ್ ಆಗಿ. ಹಾಗೆ ಆದಷ್ಟು ಬೇಗ ನಾನು ಗಿವೆ ಕೊಡ್ತೀನಿ ನಿಮಗೆ. ನೋಡಿ, ಇವತ್ತು ನಾನು ಬಂದ್ಬಿಟ್ಟು ಒಂದು Bank Sathi ನೋಡಿ, Bank Sathi earning application ಕೇಳಿದ್ರಲ್ಲ, ಆ Bank Sathi ಅರ್ನಿಂಗ್ ಅಪ್ಲಿಕೇಶನಲ್ಲಿ ಒಂದೇ ದಿನಕ್ಕೆ ನಾನು 3750 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದು ನೋಡಿ. ಅದು ಇವತ್ತಾನೇ ಬಂದಿತ್ತು, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ನನ್ನ ಬ್ಯಾಲೆನ್ಸ್ ನೋಡೋಣ ಇವಾಗ. ನೋಡಿ ಬ್ಯಾಲೆನ್ಸ್ ಬಂದ್ಬಿಟ್ಟು 3750 ರೂಪಾಯಿ ಅರ್ನಿಂಗ್ಸ್ ಇದೆ ನೋಡಿ. ನಾನು ಯಾವುದರ ಮೂಲಕ ಇದನ್ನು ಅರ್ನಿಂಗ್ಸ್ ಮಾಡ್ಕೊಂಡಿದ್ದೇನೆ ಅಂದರೆ, ಇಲ್ಲಿ ಡಿಮ್ಯಾಟ್ ಅಕೌಂಟ್ನಲ್ಲಿ ನೋಡಿ, ಎಮ್ ಸ್ಟಾಕ್ ಡಿಮ್ಯಾಟ್ ಅಕೌಂಟ್ ಅಂತಿದೆ ನೋಡಿ. ಇದನ್ನು ರೆಫರ್ ಮಾಡುವುದರ ಮೂಲಕ ಈ ಅಪ್ಲಿಕೇಶನಲ್ಲಿ 3750 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ. 3000 ಇದು ಇಷ್ಟು ದಿನ 750 ರೂಪಾಯಿ ಇತ್ತು. ಅಕೌಂಟ್ ಓಪನ್ ಆ್ಯಂಡ್ ಟ್ರೇಡ್ ಇವಾಗ ಸಿಂಗಲ್ ಸಿಂಗಲ್ ಇದೆ. ಅಕೌಂಟ್ ಓಪನ್ ಟ್ರೇಡ್ ಮಾಡಿದರೆ 750 ರೂಪಾಯಿ ಅರ್ನಿಂಗ್ ಸಿಗ್ತಿತ್ತು. ಇವಾಗ ಬಂದ್ಬಿಟ್ಟು 700 ರೂಪಾಯಿ ಸಿಗುತ್ತೆ. ಅಕೌಂಟ್ ಓಪನಿಗೆ 220 ಕೊಡ್ತಾರೆ. ಟ್ರೇಡ್ ಮಾಡಿದರೆ ನಿಮಗೆ 480 ರೂಪಾಯಿ ಕೊಡ್ತಾರೆ ನೋಡಿ. ಮಿನಿಮಮ್ 200 ರೂಪಾಯಿ ಮೇಲೆ ಟ್ರೇಡ್ ಮಾಡೋದು. ಟ್ರೇಡ್ ಮಾಡೋದು ಹೇಗೆ ಅಂತಂದು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಅದನ್ನು ವೀಡಿಯೋ ಎಂಡ್ ಕಾರ್ಡ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಕೌಂಟ್ ಓಪನ್ ಮಾಡೋದು ಆಲ್ರೆಡಿ ವೀಡಿಯೋ ಮಾಡಿದ್ದೆ, ಅದು ಸಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಸಂಬಂಧ ವೀಡಿಯೋ ರಿಮೂವ್ ಆಗಿದೆ. ನಾನು ಇನ್ನೊಂದು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ, ಇನ್ನೊಂದು ವೀಡಿಯೋ ಬೇಕು ಅಂತಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಮಾಡ್ತೀವಿ. ವೀಡಿಯೋ ಅಕೌಂಟ್ ಓಪನ್ ಮಾಡೋದು ಹೇಗೆ ಅಂತಂದು ಕಂಪ್ಲೀಟ್ ಮಾಹಿತಿ ತೋರಿಸ್ಕೊಡ್ತೀನಿ ನೋಡಿ. ನಾ ಬರೀ ಎಮ್ ಸ್ಟಾಕ್ ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದ್ರ ಮೂಲಕ ಒಂದೇ ದಿನಕ್ಕೆ 7750 ರೂಪಾಯಿ ಸಮಥಿಂಗ್ ಅರ್ನಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ನೋಡಿ, ಏಂಜಲ್ ಒನ್ ಇದೆ, ಎಲ್ಲ ಥರ ಅಪ್ಲಿಕೇಶನ್ ಇದೆ. ಡಿಮ್ಯಾಟ್ ಅಕೌಂಟನ್ನು ರೆಫರ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಬೋದು. ಇದು ಯೂಟ್ಯೂಬಿಂದ ಬಂದ ಅರ್ನಿಂಗ್ ಅಲ್ಲ, ನಾನು ನಮ್ಮ ಸ್ನೇಹಿತರನ್ನು ಆಹ್ವಾನಿಸಿದ್ದೆ, ಅಂದರೆ ನಮ್ಮ ಸ್ನೇಹಿತರನ್ನು ರೆಫರ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯೂಟ್ಯೂಬಿಂದ ಯಾವುದೇ ಅರ್ನಿಂಗ್ಸ್ ಮಾಡ್ಕೊಂಡಿಲ್ಲ ನಾನು. ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ನೀವೇನಿಲ್ಲ, ನಿಮ್ಮ ಸ್ನೇಹಿತರಿಗೆ demat account M stock demat ಅಕೌಂಟನ್ನು ಲಿಂಕ್ ಶೇರ್ ಮಾಡಿ ಅದರ ಮೂಲಕ ಅಕೌಂಟ್ ಓಪನ್ ಮಾಡಬೇಕಾಗುತ್ತೆ. ಅಕೌಂಟ್ ಓಪನ್ ಮಾಡಿದ ಮೇಲೆ ನಿಮಗೆ ಅಕೌಂಟ್ ಓಪನ್ ಆದ ನಂತರ 220 ರೂಪಾಯಿ ರಿಸೀವ್ ಆಗುತ್ತೆ. ನೆಕ್ಸ್ಟ್ ಅಂದರೆ ವಿತಿನ್ 8 ದಿನಗಳ ಒಳಗೆ, ವೀಕ್ ಅಂದರೆ 7 ಡೇಸ್ ದಿನ, ಇನ್ನು ಅಕೌಂಟ್ ಓಪನ್ ಆದ 7 ದಿನಗಳ ಒಳಗೆ ನೀವು ಟ್ರೇಡ್ ಮಾಡಬೇಕಾಗುತ್ತೆ. ಟ್ರೇಡ್ ಬಂದ್ಬಿಟ್ಟು 200 ರೂಪಾಯಿ ಮೇಲೆ ಟ್ರೇಡ್ ಮಾಡಬೇಕಾಗುತ್ತೆ. ಟ್ರೇಡ್ ಯಾವಾಗ ಮಾಡ್ಬೇಕಂತಂದು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ ಅಲ್ಲ, ಅದರಲ್ಲಿ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ನೀವು ಒಬ್ಬ ಸ್ನೇಹಿತರ ಆಹ್ವಾನಿಸಿದರೆ ಈ ಅಪ್ಲಿಕೇಶನ್ ಮೂಲಕ 700 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊತೀರ ನೋಡಿ. ಹಾಗೆ ನೀವು ಏನಾದರೂ 5 ಜನನ ರೆಫರ್ ಮಾಡಿದರೆ 7 5 35, 7 3500 ರೂಪಾಯಿ ಅರ್ನಿಂಗ್ ಆಗುತ್ತೆ. 10 ಜನನ ಏನಾದರೂ ಕಂಪ್ಲೀಟಾಗಿ ರೆಫರ್ ಮಾಡಿಕೊಂಡ್ರೆ ನಿಮಗೆ 7000 ರೂಪಾಯಿ ಅರ್ನಿಂಗ್ ಸಿಕ್ಕಾಗೆ ನೋಡಿ. ಬರೀ 10 ಜನನ ಅರ್ನಿಂಗ್ಸ್ ರೆಫರ್ ಮಾಡಿದರೆ ನಿಮಗೆ 10,000 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡೇ ಆಗುತ್ತೆ. ಅದಕ್ಕೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಅಕೌಂಟ್ ಓಪನ್ ಮಾಡಿ ಮರಿಬೇಡಿ. ಅಕೌಂಟ್ ಓಪನ್ ಮಾಡ್ಕೊಂಡು ನೆಕ್ಸ್ಟ್ ನಿಮ್ಮ ಸ್ನೇಹಿತರನ್ನು ಆಹ್ವಾನಿಸೋದನ್ನು ಮರಿಬೇಡಿ. ನೋಡಿ, ಇದನ್ನು ನಾವು ವಿತ್ಡ್ರಾವಲ್ ತೊಗೊತೀನಿ ನೋಡಿ. ಇವಾಗ ವಿತ್ಡ್ರಾವಲ್ ತೊಗೊಳೋದು ಹೇಗೆ ಅಂತಂದು ಲೈವ್ ಪ್ರೂಫಾಗಿ ತೋರಿಸ್ತೀನಿ ನೋಡಿ. ವಿತ್ಡ್ರಾವಲ್ ತೊಗೊಂಡ್ರೆ ನನಗೆ TDS charge ಕಟ್ಟಾಗಿ ನೋಡಿ 187 ರೂಪಾಯಿ TDS charge ಕಟ್ಟಾಗಿ 3562 ರೂಪಾಯಿ ಅರ್ನಿಂಗ್ಸ್ ಬರುತ್ತೆ ನೋಡಿ. ನಾನು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಇಲ್ಲೇ ನಾನು MPIN set ಮಾಡಿರ್ತೀವಿ ನೋಡಿ, ಅದನ್ನು ಎಂಟರ್ ಮಾಡ್ಕೊಂಡು ನೋಡಿ ಕಂಟಿನ್ಯೂ ಅಂತ ಮಾಡಬೇಕಾಗುತ್ತೆ. ಕಂಟಿನ್ಯೂ ಅಂತ ಮಾಡಿದ ಮೇಲೆ ನೋಡಿ ಪ್ರೊಸೀಡ್ ಸಕ್ಸಸ್ಫುಲಿ ಅಂತ ಬಂತು ನೋಡಿ. ನೋಡಿ, ಇವಾಗ ನನ್ನ ವಾಲೆಟ್ನಲ್ಲಿ ಬ್ಯಾಲೆನ್ಸ್ ಎಷ್ಟು ಇಲ್ಲ ನೋಡಿ. ನಾನು ರಿಸೀವ್ ಆಗಿರೋ ಪೇಮೆಂಟ್ ಪ್ರೂಫ್ ಸಹಿತ ತೋರಿಸ್ತೀನಿ ನೋಡಿ. ನನಗೆ ನೋಡಿ ಬ್ಯಾಂಕ್ ನೋಡಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ 3565 ರೂಪಾಯಿ ರಿಸೀವ್ ಆಗಿದೆ ನೋಡಿ. ನಾನು ಇದನ್ನು ಬೇಕಾದಂತೆ ನಾನು ಅಮೌಂಟ್ ಎಲ್ಲ ಖಾಲಿ ಮಾಡಿ ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ, ವಿತ್ಡ್ರಾವಲ್ ಮಾಡ್ಕೊತಾ ಇದ್ದೀನಿ ನೋಡಿ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಜೀರೋ ಮಾಡಿ ಅದಕ್ಕೆ ವಿತ್ಡ್ರಾವಲ್ ತೊಗೊಂಡು ಲೈವ್ ಪ್ರೂಫಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಇವಾಗ 3565 ರೂಪಾಯಿ ರಿಸೀವ್ ಆಗಿದೆ ನೋಡಿ. ನೋಡಿ, ಲೈವ್ ಆಗಿ ವಿತಿನ್ ಸೆಕೆಂಡ್ನಲ್ಲಿ ಪೇಮೆಂಟ್ ಕೊಡುತ್ತೆ ನೋಡಿ. ಇದು ಬಂದ್ಬಿಟ್ಟು ನೀವು ವಿತ್ಡ್ರಾವಲ್ ಮಾಡಿದ ತಕ್ಷಣ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಅಮೌಂಟ್ ರಿಸೀವ್ ಆಗುತ್ತೆ. ಸ್ನೇಹಿತರನ್ನು ಆಹ್ವಾನಿಸೋದ್ರ ಮೂಲಕ Bank Sathi application ಮೂಲಕ ಅರ್ನ್ ಮಾಡ್ಕೊಳ್ಳಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.